28 ವರ್ಷಗಳ ಹಳೆಯ ಕಿಡ್ನಾಪ್ ಕೇಸ್ಗೆ ಮರುಜೀವ ಕೊಟ್ಟ ಎಚ್.ಡಿ.ದೇವೇಗೌಡ ಹಾಗೆ ಎಚ್.ಡಿ.ಕುಮಾರಸ್ವಾಮಿ. ತಂದೆ ತಾಯಿಗೆ ಹೆದರಿಸಿದ ಕಥೆಯನ್ನ ಬಿಚ್ಚಿಟ್ಟ ದೊಡ್ಡಗೌಡರು. ಮಾಜಿ ಸಿಎಂ ಕುಮಾರಸ್ವಾಮಿ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಸಿಡಿದೆದ್ದ 9 ವರ್ಷದ ಬಾಲಕಿ ಕಿಡ್ನಾಪ್ ಪ್ರಕರಣದ ಬಾಂಬ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡಿತಾ ಇದೆ. 28 ವರ್ಷದ ಹಳೆಯ ಕೇಸ್ಗೆ ಮಾಜಿ ಪ್ರಧಾನಿ ದೇವೇಗೌಡರು ಜೀವವನ್ನ ತುಂಬುತ್ತಿದ್ರು. ಡಿಕೆ ಶಿವಕುಮಾರ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಎಚ್.ಡಿ.ದೇವೇಗೌಡ ಹಾಗೂ ಎಚ್.ಡಿ.ಕುಮಾರಸ್ವಾಮಿ ದಾಖಲೆ ಸಮೇತ ಯುದ್ಧಕ್ಕೆ ಇಳಿದಿದ್ದು ಪಂಥಾಹ್ವಾನವನ್ನ ಕೂಡ ಕೊಟ್ಟಿದ್ದಾರೆ. ಬಾಲಕಿ ಕಿಡ್ನಾಪ್ ಅನ್ನ ಮಾಡಿ ದೌರ್ಜನ್ಯ ಎಸಗಿ ಆಸ್ತಿಯನ್ನ ಬರೆಸಿಕೊಂಡಿದ್ದ ಪ್ರಕರಣ ಒಕ್ಕಲಿಗ ನಾಯಕರ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆಯಾಗಿದೆ. ಉಪಮುಖ್ಯಮಂತ್ರಿ ಆಗಿರುವಂತಹ ಡಿಕೆ ಶಿವಕುಮಾರ್ ಹಾಗೆ ಮಾಜಿ ಪ್ರಧಾನಿ ದೇವೇಗೌಡರು ಮಾಜಿ ಸಿಎಂ ಆಗಿರುವಂತಹ ಕುಮಾರಸ್ವಾಮಿಯವರ ನಡುವೆ ಯುದ್ಧ ಮುಗಿಯೋ ತರ ಕಾಣ್ತಾ ಇಲ್ಲ. ಒಂದಲ್ಲ ಒಂದು ವಿಚಾರಕ್ಕಾಗಿ ವಾಕ್ಯ ಪ್ರಹಾರ ನಡೀತಾ ಇದೆ. ನಾಯಕರು ಇದೀಗ ಗಂಭೀರ ವಿಚಾರವೊಂದಕ್ಕೆ ಜಿದ್ದಿಗೆ ಬಿದ್ದಿದ್ದಾರೆ. ಕಳೆದ 2 ದಿನಗಳ ಹಿಂದೆ ಮಾಜಿ ಸಿಎಂ ಕುಮಾರಸ್ವಾಮಿ ಡಿಕೆಶಿ ವಿರುದ್ಧ 28 ವರ್ಷಗಳ ಹಿಂದೆ ನಡೆದ ಪ್ರಕರಣದ ಬಗ್ಗೆ ಗಂಭೀರ ಆರೋಪವನ್ನ ಮಾಡಿದ್ರು. ಬಿಡದಿ ಸಮೀಪ ಭೂಮಿಯನ್ನ ಕಬಳಿಸಲು 9 ವರ್ಷದ ಬಾಲಕಿಯನ್ನ ಕಿಡ್ನಾಪ್ ಮಾಡಿ ದೌರ್ಜನ್ಯವನ್ನ ಎಸಗಿ ಅವರ ತಂದೆ ತಾಯಿಯನ್ನ ಬೆದರಿಸಿ ಜಮೀನನ್ನ ಬರೆಸಿಕೊಂಡಂತೆ ನಮ್ಮನ್ನ ಹೆದರಿಸಲಾಗಲ್ಲ ಅಂತ ಹೇಳಿದ್ರು. 1996ರಿಂದ 1997ರಲ್ಲಿ ನಡೆದ ಘಟನೆ, ಅದರ ದಾಖಲೆಗಳು ಕೂಡ ಇದೆ. 9 ವರ್ಷದ ಮಗುವನ್ನ ಕಿಡ್ನಾಪ್ ಮಾಡಿ ಕರೆದುಕೊಂಡು ಹೋಗಿ ಏನು ಮಾಡಿದ್ರೆ? ಬೆಂಗಳೂರು ಮೈಸೂರು ಹೈವೇಯಲ್ಲಿ ಜಮೀನನ್ನ ಬರೆಸಿಕೊಳ್ಳಲು ಏನ್ ಮಾಡಿದ್ರೆ? ಚೆಕ್ ಕೊಟ್ಟಿರೋದು ಬೇಕಾ? ಚೆಕ್ ಡಿಸ್ ಆನರ್ ಮಾಡಿರುವ ದಾಖಲೆ ಇದೆ, ಎಲ್ಲವನ್ನ ಇಟ್ಟಿದ್ದೇವೆ, ಕಂತೆಗಟ್ಟಲೆ ದಾಖಲೆ ಇಟ್ಟಿದ್ದೇವೆ, ಚರ್ಚೆಗೆ ಸಿದ್ಧ ಇದ್ದೇವೆ, ಬನ್ನಿ ಅಂತ ಡಿಕೆಶಿಗೆ ಪಂಥಾಹ್ವಾನ ಕೊಟ್ಟಿದ್ದಾರೆ ಕುಮಾರಸ್ವಾಮಿ ಅವರು. ಡಿಕೆಶಿ ವಿರುದ್ಧ ಕುಮಾರಸ್ವಾಮಿ ಮಾಡಿದ ಆರೋಪಕ್ಕೆ ಮಾಜಿ ಪ್ರಧಾನಿ ದೇವೇಗೌಡರು ಧ್ವನಿಗೂಡಿಸಿದ್ದಾರೆ. ಅಮೆರಿಕಾದಿಂದ ಹಣ ಸಂಪಾದನೆ ಮಾಡಿಕೊಂಡು ಬಂದ ಮನುಷ್ಯ ಬಿಡದಿ ಹತ್ರ ರಸ್ತೆ ಪಕ್ಕದಲ್ಲಿ ಒಂದು ಐಟಿಯನ್ನ ಸ್ಥಾಪನೆ ಮಾಡಿದ್ರು. ಆ ಜಮೀನಿಗೆ ಅದರ ಹಿಂದಿನ ದಿನ ಡಿಕೆಶಿ ಸುಳ್ಳು ಕ್ರಯ ಪತ್ರವನ್ನ ಮಾಡ್ತಾರೆ. ದಾಖಲೆ ನನ್ನ ಬಳಿ ಇದೆ ಅಂತ ಹೈಕೋರ್ಟ್ ಸುಪ್ರೀಂ ಕೋರ್ಟ್ಗೆ ಹೋದ್ರು, ಮುಖಭಂಗ ಕೂಡ ಆಯ್ತು. ಆಮೇಲೆ ಅವರ 9 ವರ್ಷದ ಮಗಳನ್ನ ತೆಗೆದುಕೊಂಡು ಹೋಗಿ ಪಕ್ಕದ ಮನೆಯಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಟಿ ಇಡ್ತಾರೆ. ನಿನ್ನ ಮಗಳು ಬೇಕು ಅಂದ್ರೆ ಸಹಿ ಮಾಡು ಅಂತ ಬೆದರಿಸ್ತಾರೆ. ಆ ತಾಯಿ ಎಲ್ಲ ಬರೆದು ಕೊಡು, ನನ್ನ ಮಗಳನ್ನ ನನಗೆ ತಂದು ಕೊಡು ಅಂತ ಕಾಲನ್ನ ಹಿಡಿತಾರೆ. ಆಗ ಆ ಮಗುವನ್ನ ದೂರ ಕೂರಿಸಿ ಕಣ್ಣಿಗೆ ಕಟ್ಟಿದ್ದ ಬಟ್ಟೆ ಬಿಚ್ಚುತ್ತಾರೆ. ಆ ಮಗು ಅಪ್ಪ ಅಂತ ಓಡಿ ಬರುತ್ತೆ, ಮತ್ತೆ ಒಳಗೆ ತೆಗೆದುಕೊಂಡು ಹೋಗ್ತಾರೆ. ಚೆಕ್ ಕೊಡ್ತಾರೆ. 16.6 ಲಕ್ಷಕ್ಕೆ 2 ಲ್ಯಾಪ್ಸ್ ಆಗುತ್ತೆ. ಇದನ್ನ ಹೊರಗೆ ಹೇಳಿದ್ರೆ ಗೊತ್ತಾಗುತ್ತೆ ಅಂತ ಕಬ್ಬನ್ ಪಾರ್ಕ್ನಲ್ಲಿ ಹೆದರಿಸ್ತಾರೆ. ಈ ಬಗ್ಗೆ ನನ್ನ ಬಳಿ ದಾಖಲೆ ಇದೆ ಅಂತ ಡಿಕೆ ಶಿವಕುಮಾರ್ ವಿರುದ್ಧ ದೊಡ್ಡಗೌಡರು ಗಂಭೀರವಾದಂತಹ ಆರೋಪ ಮಾಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.